ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, We want
ಗೆಲ್ಲುವವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ.
ಹೋರಾಟ, ಗೆಲ್ಲುವವರೆಗೆ ಹೋರಾಟ.
ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
We want we want.
Justice, justice. ನಾನು ಬಸವರಾಜ್ ಬರವನವರ್, ಕನ್ನಡದ ಕನ್ನಡ ವಿಷಯದ ಅತಿಥಿ ಉಪನ್ಯಾಸಕರು, ಶ್ರೀ ಫಕೀರೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ, ಶಿರಹಟ್ಟಿ. ಇವತ್ತಿನ ದಿವಸ ಗದಗಿನ ಜಿಲ್ಲಾಡಳಿತ ಭವನದ ಎದುರುಗಡೆ ಐದನೇ ದಿವಸಕ್ಕೆ ನಮ್ಮ ಅತಿಥಿ ಉಪನ್ಯಾಸಕರ ಬೇಡಿಕೆಗಾಗಿ ಹೋರಾಟದ ಕಾರ್ಯಕ್ರಮ ಇವತ್ತು ಐದನೇ ದಿವಸದ ಐದನೇ ದಿವಸಕ್ಕೆ ಕಾಲಿಟ್ಟಿವೆ. ಇದರ ಉದ್ದೇಶ ಇಷ್ಟೇ, ಹಲವಾರು ವರ್ಷಗಳಿಂದ ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳವರೆಗೆ ಅತಿಥಿ ಉಪನ್ಯಾಸಕರು ಕಡಿಮೆ ಸಂಬಳದಲ್ಲಿ ಕನಿಷ್ಠ ವೇತನವೂ ಕೂಡ ದೊರೆಯಲಾರದರೆ ಸರ್ಕಾರದ ಸೇವೆಯನ್ನು ನಾವೀಗಾಗಲೇ ಮಾಡ್ತಾ ಬಂದಿದ್ದೀವಿ. ಸಾಕಷ್ಟು ಕಡೆ ಯಾವುದೇ ಪಕ್ಷದ ಸರ್ಕಾರ ಬಂದಾಗಲೂ ಕೂಡ ನಾವು ಈ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಸರ್ಕಾರ ನಮಗ ಮೂಗಿಗೆ ತುಪ್ಪ ಒರೆಸ್ತಕ್ಕಂಥ ಕೆಲಸವನ್ನು ಪ್ರತಿ ವರ್ಷನೂ ಕೂಡ ಮಾಡ್ತಾ ಇದೆ. ಆ ಕಾರಣದಿಂದ ಈ ಸರ್ಕಾರ, ಈಗ ಬಂದಿರತಕ್ಕಂತಹ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲೇ ನಮಗೆ ಕಾಯಮಾತಿ ನೀಡುವುದು ಅನ್ನುವ ಒಂದು ಅಂಶವನ್ನು ಇಟ್ಟಿದ್ದರಿಂದಾಗಿ ಆ ಒಂದು ಆಶಾಭಾವನೆಯಿಂದ ನಾವು ಇವತ್ತಿನ ದಿವಸ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆ ನಮಗೆ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳು ಇಲ್ಲಿವರೆಗೂ ಕೂಡ ದೊರೆತಿಲ್ಲ. ವೇತನ ಕೊಡ್ತಾರ, ಅದರಲ್ಲಿ ಆ ಸಣ್ಣ ಸಣ್ಣ ನೌಕರಿದಾರಿಗೂ ಕೂಡ ಅಲ್ಪ ಸ್ವಲ್ಪ ಆದೋ ಇದೋ ಅಂತೇಳಿ ಕಟ್ ಮಾಡ್ಕೊಂತಾರ. ಸರ್ಕಾರಕ್ಕ ಆ ಏನು ಅಂತಂದ್ರ ಟ್ಯಾಕ್ಸು ಅದು ಇದು ಅಂತೇಳಿ ಕಟ್ ಮಾಡ್ಕೊಂತಾರ. ನಮ್ಗೆ ಏನೂ ಇಲ್ಲ, ಸುಮ್ಮನೆ ಗೌಂಡಿ ಪಗಾರ ಕೊಟ್ಟಂತ ಇಷ್ಟು ದುಡಿದಿರಿ, ಇಷ್ಟು ತಗೊಂಡು ಹೋಗ್ರಿ ಅಂತ ಕೊಡ್ತಾರ. ಇದ್ರ ಅದರ್ವೈಸ್ ಯಾವುದೇ ಇವತ್ತು ಬರ್ಲಿಲ್ಲ ಅಂದ್ರೆ ಒಂದು ದಿವಸ ಸಂಬಳ ಕಟ್ಟು. ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಒಳಗ ನಾವು ಇಪ್ಪತ್ತು ವರ್ಷದಿಂದಲೂ ಕೂಡ ನಾವು ಮಾಡ್ತಾ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆದ್ರ ದಿನಗೂಲಿ ಆ ದಿನಗೂಲಿಗಿಂತಲೂ ಕೂಡ ನಾವು ಕನಿಷ್ಠ ಜೀವನವನ್ನು ನಡೆಸ್ತಾ ಇದ್ದೀವಿ. ಅಂತಹ ಒಂದು ಸಂದರ್ಭದೊಳಗ ನಾವು ಗೌರವಯುತವಾಗಿ ಬದುಕಬೇಕಾಗಿರ್ತಕ್ಕಂಥ ನಾವುಗಳು ಒಂದ್ ರೀತಿಯಾಗಿ ಅತಂತ್ರ ಸ್ಥಿತಿ ಒಳಗ ನಮ್ಮ ಬದುಕನ್ನು ನಾವು ಇವತ್ತಿನವರೆಗೂ ಕೂಡ ದೂಡ್ತಾ ಇದ್ದೀವಿ. ಇಂಥ ಸಂದರ್ಭದೊಳಗ ನಾವು ಇವತ್ತಿನ ದಿವಸ ಆ ಸರ್ಕಾರದ ಇ- ಇಡಿಯಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ತುಂಬ ಎಲ್ಲಾ ಅತಿಥಿ ಉಪನ್ಯಾಸಕರು ಹದಿನಾಲ್ಕು ಸಾವಿರಕ್ಕೂ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರಿದ್ದೀವಿ. ಅವರೆಲ್ಲರೂ ಕೂಡ ನಾಲ್ಕುನೂರ ಮೂವತ್ತಕ್ಕೂ ಹೆಚ್ಚು ಸರ್ಕಾರಿ ಮಹಾವಿದ್ಯಾಲಯಗಳದವು. ಎಲ್ಲಾ ಸರ್ ಎಲ್ಲಾ ಸರ್ಕಾರಿ ಮಹಾವಿದ್ಯಾಲಯದ ಅತಿಥಿ ಉಪನ್ಯಾಸಕರು ಇವತ್ತಿನ ದಿವಸ ಆಯಾ ಡಿ ಸಿ ಕಚೇರಿ ಒಳಗ, ಡಿ ಸಿ ಕಚೇರಿ ಮುಂದೆ ನಾವು ಸರ್ಕಾರದ ಪರ್ಮಿಷನ್ ತಗೊಂಡು, ಡಿ ಸಿ ಅವರ ಪರ್ಮಿಷನ್ ತಗೊಂಡು ಈ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಎಲ್ಲಿವರೆಗೆ ಹೋರಾಟ ಅಂತಂದ್ರೆ ಸರ್ಕಾರ ನಮ್ಮ ನಮ್ಮ ಬೇಡಿಕೆಯನ್ನು ಈಡೇರುವವರೆಗೂ ಕೂಡ. ನಮ್ಮ ಬೇಡಿಕೆ ಒಂದೇ, ಸೇವಾ ಭದ್ರತೆಯನ್ನು ಒದಗಿಸಬೇಕು. ಇದಕ್ಕಿಂತ ಹೆಚ್ಚಿನ ಏನೇನು ಕೂಡ ಇಲ್ಲ. ಸೇವಾ ವಿಲೀನತೆಯನ್ನಾರ ಮಾಡಲಿ, ಸೇವಾ ವಿ- ಭದ್ರತೆಯನ್ನು ಮಾಡಲಿ, ಯಾವ್ದಾದ್ರು ಒಂದನ್ನ ಒಟ್ಟ ಒಟ್ಟಾರೆಯಾಗಿ ನಮಗೆ ಭದ್ರತೆ ಬೇಕು ನಮ್ಮ ಜೀವನಕ್ಕೆ. ಹೆಂಗೈತಿ ಅಂತಂದ್ರ, ನಾವು ಪ್ರತಿ ವರ್ಷ ಒಂದು ನೌಕರಿಗೆ ಒಂದು ಸರಿ ಇಂಟ್ರು, ಒಂದು ಸರಿ ವೆರಿಫಿಕೇಶನ್ ಇರ್ತೈತಿ. ನಮಗೆ ಪ್ರತಿ ವರ್ಷನೂ ನಾವು ಇಂಟ್ರು, ಪ್ರತಿ ವರ್ಷನೂ ಕೂಡ ಅಪ್ಲಿಕೇಶನ್ ಹಾಕಬೇಕು, ಪ್ರತಿ ವರ್ಷನೂ ಕೂಡ ನಾ- ನಾವು ವೆರಿಫಿಕೇಶನ್ ಮಾಡಿಸ್ಬೇಕು. ನಮ್ಗಿಂತ ಆ ಆ, ಸೇವೆ ವಯಸ್ಸಿನಲ್ಲಿ ಸಣ್ಣವ್ರು ಇರ್ತಾರ ಅಥವಾ ಯಾವುದೇ ಏನೋ ಇರ್ಲಿ, ಒಟ್ಟಿನ ಮೇಲೆ ಅದು ಏನ್ ಬೇಕಾದಿರ್ಲಿ, ಪ್ರತಿ ವರ್ಷ ನಾವು ಈ ರೀತಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗೈತಿ. ಇದು ಬಹಳ ಶೋಚನೀಯವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ನಮಗ. ಇದು ಬರಬಾರದು. ಆ ಒಂದ್ಸರಿ ನೇಮಕಾತಿ ಮಾಡ್ಕೊಂಡ್ರು ಅಂತಂದ್ರೆ ಹನ್ನೆರಡು ತಿಂಗಳ ಸಂಬಳ ಕೊಡ್ತಕ್ಕಂಥ ವ್ಯವಸ್ಥೆ ಇರಬೇಕು, ಅದು ಕೂಡ ಇಲ್ಲಿಲ್ಲ. ಕೇವಲ ಹತ್ತು ತಿಂಗಳ ಅಂತ ಹೇಳ್ತಾರ, ಅದು ಒಂದೊಂದ್ಸರಿ ಅದನ್ನೂ ಕೂಡ ಬಿಟ್ಟಾರ. ಈ ರೀತಿಯಾಗಿರ್ತಕ್ಕಂಥ ಅವ್ಯವಸ್ಥೆ ಸ್ಥಿತಿ ಒಳಗ ನಾವು ಅದೀವಿ. ಈ ಸರಿ ಮಾತ್ರ ನಮ್ದು ಒಂದೇ ಒಂದು ಬೇಡಿಕೆ, ಸೇವಾ ಭದ್ರತೆ. ಅದು ಈಡೇರದೆ ಇದ್ರ ನಾವು ಆ ಅಧಿವೇಶನದ ಬೆಳಗಾವಿಯಲ್ಲಿ ನಡೀತಕ್ಕಂಥ ಚಳಿಗಾಲ ಚಳಿಗಾಲದ ಅಧಿವೇಶನದೊಳಗ ಹೋದ್ ಸರಿಕ್ಕಿಂತ ಹೆಚ್ಚಿನ ಬೃಹತ್ ಮಟ್ಟದಲ್ಲಿ ನಮ್ಮ ಎಲ್ಲಾ ಅತಿಥಿ ಉಪನ್ಯಾಸಕರು ಒಂದ್ ರೀತಿಯಾಗಿರ್ತಕ್ಕಂಥ ದೊಡ್ಡ ಮಟ್ಟದ ಚಳವಳಿಯನ್ನು ಮಾಡಿ ಅಲ್ಲೇನೆ ಆ ಆ ಈಡೇರಿಸಿದ್ರು ಸರಿ, ಇಲ್ಲ ಅಂತಂದ್ರೆ ಅ- ಅಮರಣ ಉಪ ಉಪವಾಸ ಸತ್ಯಾಗ್ರಹನು ಕೂಡ ಬೆಳಗಾವಿ ಬಿಟ್ಟು ಬರುವುದಿಲ್ಲ. ಎಲ್ಲಿವರೆಗೆ ಹೋರಾಟ ಅಂತಂದ್ರ ಕಂಪಲ್ಸರಿಯಾಗಿ ಈ ಸರಿ ಬೆಳಗಾವಿ ಒಳಗ ನಮಗ ಭರವಸೆ ಕೊಡೋದಲ್ಲ, ಭರವಸೆಯ ಆ, ಕಾಯಮಾತಿ ಆದೇಶ ಪತ್ರವನ್ನು ಕೊಡುವವರೆಗೂ ಕೂಡ, ಭದ್ರತೆ ಆದೇಶ ಪತ್ರ ಕೊ- ಕೊಡುವವರೆಗೂ ಕೂಡ ನಾವು ಬೆಳಗಾವಿ ಬಿಟ್ಟು ಬರುವುದಿಲ್ಲ. ಇದು ಸರ್ಕಾರಕ್ಕ ಒಂದ್ ರೀತಿಯಾಗಿರ್ತಕ್ಕಂಥ ಎಚ್ಚರಿಕೆ ಅಂತಾರ ಅನ್ಕೊಳ್ಳಿ ಅಥವಾ ವಿನಂತಿ ಅಂತಾರ ಅನ್ಕೊಳ್ಳಿ, ಒಟ್ಟಿನ ಮೇಲೆ ನಾವು ಈ ಸರಿ ಸುದೀರ್ಘವಾಗಿರ್ತಕ್ಕಂಥ ದೀರ್ಘ ಆ, ಒಂದ್ ರೀತಿಯಾಗಿ ಉಗ್ರ ಹೋರಾಟ ಅಂತೂ ಉಗ್ರ ಹೋರಾಟ ಅನ್ಕೊಂಡ್ರ ಅನ್ಕೊಳ್ರಿ ಅಥವಾ ಶಾಂತಿಯುತ ಹೋರಾಟ ಅನ್ಕೊಳ್ಳಿ, ನಾವು ಉಪನ್ಯಾಸಕರು ಆ ರೀತಿಯಾಗಿರ್ತಕ್ಕಂಥ ಪದಗಳನ್ನು ಮಾತ್ರ ನಾವು ಬಳಸುವುದು. ನೀವು ನಮ್ಮ ಬಗ್ಗೆ ಆ ಏನೋ ಐತಿ ಅಂದ್ರೆ ಕಾಳಜಿ ಐತಿ ಸಿದ್ದರಾಮಯ್ಯನವ್ರಿಗೆ. ಬಡವರ ಪರವಾಗಿ ಸಾಕಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ನಮಗೂ ಒಂದು ಗ್ಯಾರಂಟಿ ಕೊಡ್ರಿ, ನೌಕರಿ ಗ್ಯಾರಂಟಿ ಕೊಡ್ರಿ ಅಷ್ಟೇ, ಬೇರೆ ಏನು ಕೇಳೋದು, ಭದ್ರತೆ ಗ್ಯಾರಂಟಿ ಕೊಡ್ರಿ. ಆ ಭದ್ರತೆ ಗ್ಯಾರಂಟಿ ಕೊಡುವವರೆಗೂ ಕೂಡ ಮಾತ್ರ ನಾವು ಈ ಸರಿ ಬಿಡುವುದಿಲ್ಲ. ಹಾ ಭಾಗ್ಯಗಳ ಸರ್ದಾರ್ ನೀವು, ದಯವಿಟ್ಟು ಇದನ್ನು ತಪ್ಪಿಸ್ರಿ. ಆ ಪ್ರತಿಯೊಬ್ಬ ಅತಿಥಿ ಉಪನ್ಯಾಸಕರು ಇಲ್ಲೇ ಆ.
ಕ್ವಾಲಿಫೈಡು, ನಾನ್ ಕ್ವಾಲಿಫೈಡು ಅಥವಾ ಜೂನಿಯರು, ಸೀನಿಯರು ಅಂತಿರಲ್ಲ, ಪ್ರತಿಯೊಬ್ಬರೂ ಕೂಡ ಒಂದೇ ಒಂದು ದಿವಸ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ವ್ಯಕ್ತಿಗೂ ಕೂಡ ನೀವೇನ್ ಮಾಡಬೇಕು ಅಂತಂದ್ರ ಭದ್ರತೆಯನ್ನು ಒದಗಿಸಬೇಕು, ಅವರ ಜೀವನಕ್ಕೆ ಭದ್ರತೆ, ಅವರನ್ನು ನೌಕರಿಗೆ ಭದ್ರತೆಯನ್ನು ಒದಗಿಸಬೇಕು ಅಂತ ಹೇಳಿ ಹೇಳ್ತಾ ಸರ್ಕಾರಕ್ಕೆ ಮತ್ತೊಮ್ಮೆ ಮುಗಿದೊಮ್ಮೆ ವಿನಂತಿ ಮಾಡಿಕೊಂಡು ಎಲ್ಲರ ಪರವಾಗಿ, ಇದು ಬರೀ ನನ್ನ ಒಬ್ಬನ ಧ್ವನಿ ಅಲ್ಲ, ಇಡೀ ಕರ್ನಾಟಕದ ಅತಿಥಿ ಉಪನ್ಯಾಸಕರ ಪರವಾಗಿ ನಾ ಧ್ವನಿ ಎತ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಮನವಿಯನ್ನು ಆಲಿಸಿ ನಮಗ ಆರಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ವಿನಂತಿ.
ಆ, ಅತಿಥಿ ಉಪನ್ಯಾಸಕರು ಇಪ್ಪತ್ತು ಮೂವತ್ತು ವರ್ಷದಿಂದ ಆ, ತಮ್ಮ ಸೇವೆಯನ್ನು ಮಾಡಿದ್ರು ಕೂಡ ಸರ್ಕಾರ ಇದುವರೆಗೂ ಆ, ಅವ್ರನ್ನ ನೇಮಕಾತಿ ಮ- ಕಾಯಮಾತಿ ಮಾಡಿಕೊಳ್ಳದೆ ಇರುವುದು ಖೇದಕರ ಸಂಗತಿ ಅಂತ ಹೇಳ್ಬೋದು. ಇವರ ಜೀವನ ಹ್ಯಾಂಗ್ ನಡೆಸ್ಬೇಕು ಮತ್ತು ಸಾಮಾನ್ಯರಕ್ಕಿಂತ ಅತಿ ಸಾಮಾನ್ಯರ ತರ ಇವ್ರಿಗೆ ಕೂಲಿಯಾಳ ತರ ಇವರು ಇವರು ದಿನಗೂಲಿ ನೌಕರರು ಟೈಪು ಇವ್ರನ್ನ ದುಡ್ಸ್ಕೊತಾ ಇದ್ದಾರೆ. ಸರ್ಕಾರ ನಡೆಸ್ಕೊಳ್ಳೋ ರೀತಿ ಇದು ನೋಡಿದ್ರೆ ಬಹಳ ಖೇದಕರ ಅನಿಸುತ್ತ. ಇಂಥ ಅತಿಥಿ ಉಪನ್ಯಾಸಕರಿಗೆ ಇದುವರೆಗೂ ನ್ಯಾಯ ಸಿಗದೆ ಇರುವುದು ಬಹಳ ವಿಷಾದನೀಯ. ಸರ್ ನಮಸ್ಕಾರ, ನನ್ನ ಹೆಸರು
ಸರ್ ಸತೀಶ್
ಸತೀಶ್ ಸರ್. ಸರ್, ತಮ್ಮ
ಉಪನ್ಯಾಸ.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ?
ಸರ್, ನಾವು ಸುಮಾರು ಈಗ ಇಪ್ಪತ್ತು ವರ್ಷ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಮಾಡ್ತಾ ಇದ್ದೀವಿ. ಈವರೆಗೂ ಅವರು ನಮಗೆ ಯಾವುದೇ ರೀತಿಯಾದಂತಹ ಕಾಯಮಾತಿ ಆಗಲಿ ಅಥವಾ ಸೇವಾ ಭದ್ರತೆ ಆಗಲಿ, ಯಾವುದೇ ನಮ್ಗೆ ಜೀವನೋಪಯೋಗ ಆಗುವಂತಹ ಯಾವುದೇ ಕೆಲಸಗಳನ್ನು ಸರ್ಕಾರ ಯಾವ ಸರ್ಕಾರನೂ ಮಾಡಿಲ್ಲ, ಯಾವ ಸರ್ಕಾರನೂ ಮಾಡಿಲ್ಲ. ಈ ಹಿಂದೆ ಇರುವಂತಹ ಬಿಜೆಪಿ ಸರ್ಕಾರ ನಮ್ಗೆ ಆ, ಏನ್ ಮಾಡ್ತು, ಸ್ವಲ್ಪ ಪಗಾರನ್ನ ಹೆಚ್ಚು ಮಾಡ್ತು, ಸಂಬಳನ ಹೆಚ್ಚು ಮಾಡ್ತು, ಇರ್ಲಿಕ್ಕೆ ಸ್ವಲ್ಪ ಆಧಾರವನ್ನು ಮಾಡ್ಕೊಟ್ರು. ಬಟ್ ನಾವ್ ಏನ್ ತಿಳ್ಕೊಂಡಿದೀವಿ, ನಾವ್ ಇಷ್ಟು ವರ್ಷ ಹದಿನೈದು ವರ್ಷ ನಮ್ಮನ್ನ ದುಡ್ಸ್ಕೊಂಡಿದಾರೆ ಅಂದಾಗ ನಮ್ಮನ್ನ ಯಾಕೆ ಕಾಯಂ ಮಾಡ್ತಾ ಇಲ್ಲ, ಯಾಕೆ ಕಾಯಂ ಮಾಡ್ತಾ ಇಲ್ಲ? ಯಾವ ಸರ್ಕಾರನೂ ನಮ್ಮ ಧ್ವನಿಗೆ ಬೆಲೆನೇ ಕೊಡ್ತಾ ಇಲ್ಲ, ನಮ್ಮ ಜೀವನಕ್ಕೆ ಬೆಲೆ ಕೊಡ್ತಾ ಇಲ್ಲ. ಆದ್ರೆ ಈಗಿರುವಂತ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮುಂಚೆ ವಿರೋಧ ಪಕ್ಷದ ನಾಯಕರಾದಾಗ ನಾಯಕರಿದ್ದಾಗ ಹೇಳಿದ್ರು, ಯಾವುದೇ ರೀತಿಯಾದಂತ ಎಲ್ಲಾ ಎಲ್ಲಾ ರೀತಿ ನಮ್ಗೆ ಬೆಂಬಲವನ್ನು ಕೊಡ್ತಾ ಇದ್ರು. ಈಗ ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ, ಯಾಕೆ ಮಾಡ್ತಾ ಇಲ್ಲ?
ಯಾಕೆ
ನಮ್ಮನ್ನು ಯಾಕೆ ನಾವು ಸ್ಟ್ರೈಕ್ ಮಾಡ್ಲೇಬೇಕು ಅನ್ನೋ ತರ ನಮ್ಗೆ ಯಾಕೆ ಪ್ರಚೋದಿಸ್ತಾ ಇದ್ದಾರೆ? ಅದ್ರ ಬದಲಿ ನಾವು ಕೇಳುವಂತದ್ದು ಒಂದೇ, ಆ, ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿ ಅವರೇ, ನಿಮ್ಮ ಪ್ರಣಾಳಿಕೆಯಲ್ಲಿ ಆ, ವಿಷಯವನ್ನು ತಿಳಿಸಿದಂತೆ ನಮ್ಮನ್ನ ದಯವಿಟ್ಟು ಆದಷ್ಟು ಬೇಗ ಕಾಯಮಾತಿ ಮಾಡಿ ನಮ್ಗೆ ಈ ಆ, ಹೋರಾಟದಿಂದ ಮುಕ್ತಿಯನ್ನ.
ಯಾಕೆ ನೀವೇ ವಿರೋಧ ಪಕ್ಷ ನಾಯಕರಿದ್ದಾಗ ಕಾಯಮಾತಿ ಮಾಡ್ಬೋದು, ತಾವೇ ಸರ್ಕಾರದ ಮೇಲೆ ಒತ್ತಡ ತಂದು ಈಗ ಯಾಕೆ ಮಾಡಕ್ ಆಗೋಲ್ಲ?
ಹೌದು, ಹಾ ಹಾ ಅದನ್ನೇ ನಾವು ಹೇಳೋದು. ತಾವು ಅವಾಗ ವಿರೋಧ ಪಕ್ಷದ ನಾಯಕರಿದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಇವರು ನಮ್ಮ ಬಗ್ಗೆ ಮಾತಾಡ್ತಾ ಇದ್ರು, ಇವ್ರನ್ನ ಯಾಕೆ ಮಾಡ್ತಾ ಇಲ್ಲ ಕಾಯಂ? ಈಗ ಅವ್ರದೇ ಸರ್ಕಾರ ಇದೆ, ಯಾಕೆ ಮಾಡ್ತಾ ಇಲ್ಲ?
ಅವರೇ ಸರ್ಕಾರ.
ಅವ್ರನ್ನ ನಾವು ಮತ್ತೆ ಧ್ವನಿ ಎತ್ತಬೇಕಾ? ಮತ್ತೆ ನಾವು ವಿರೋಧ ಪಕ್ಷಕ್ಕೆ ನಾವು ಬೆಂಬಲವನ್ನು ಕೇಳ್ಬೇಕಾ? ಯಾಕೆ ತಾವೇ ಇದ್ದಾರಲ್ಲ, ಮಾಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ಲ? ನಾವು ಅದನ್ನೇ ಪ್ರಶ್ನೆ ಮಾಡ್ತಾ ಇರೋದು. ಆದ್ರೆ ಆ, ನಾವೇನ್ ತಿಳ್ಕೊಂಡಿದೀವಿ, ಪ್ರಣಾಳಿಕೆ ಒಳಗೆ ಹಾಕಿದಾರ ಹಾಕಿದಾರ ಅಂದ್ಮೇಲೆ ಮಾಡ್ತಾರ ಅನ್ನೋ ಒಂದು ಭರವಸೆ ಮೇಲೆ ಇವತ್ತು ದಿವಸ ಧರಣಿ.
ಆದ್ರೂ ಇವ್ರು ನಮ್ಮ ಕಡೆ ಹೊಳ್ಳಿ ನೋಡ್ತಾ ಇಲ್ಲ. ಆ ಕಾರಣಕ್ಕೆ ನಾವು ಮತ್ತೆ ಹೋರಾಟಕ್ಕೆ ನಿಂತಿದ್ದೀವಿ. ಒಂದ್ ವೇಳೆ ಈ ಹೋರಾಟನ ನೀವು ಇಷ್ಟೇ ಮಾಡ್ತಾ ಇದಾರೆ ಅಂತ ಬಿಟ್ರೆ, ನಾಳೆ ನಡೆಯುವಂತ ಬೆಳಗಾವಿ ಅಧಿವೇಶನಕ್ಕೆ ನಾವು ಬೃಹತ್ವಾದಂತ ಎಲ್ಲಾ ಅತಿಥಿ ಉಪನ್ಯಾಸಕರು, ರಾಜ್ಯದಲ್ಲಿರುವಂತ ಹದಿನಾರು ಸಾವಿರ ಅತಿಥಿ ಉಪನ್ಯಾಸಕರು ಅಲ್ಲಿ ಸೇರಿ ದೊಡ್ಡದಾದಂತ ಹೋರಾಟವನ್ನು ಮಾಡಲಿಕ್ಕೆ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅಷ್ಟಕ್ಕೆ ಅವಕಾಶ ಕೊಡದೆ ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಾವು ಕೇಳ್ತೀವಿ.
ಈಗ ಎಲ್ಲಾ ಸಬ್ಜೆಕ್ಟ್ನವರು ಇದರಲ್ಲಿ ಇದ್ರ?
ಹೌದು, ನಾವು ಎಲ್ಲಾ ವಿಷಯದ ಸಬ್ಜೆಕ್ಟ್ ಎಲ್ಲ ಸಬ್ಜೆಕ್ಟ್.
ಸರ್, ಈಗ ಒಂದು ತಿಂಗಳಿಗೆ ನಿಮ್ಗೆ ಕನಿಷ್ಠ ವೇತನ ಎಷ್ಟು ಕೊಡ್ತೀರಿ?
ಈಗ ಕನಿಷ್ಠ ವೇತನ ಹೇಗ್ ಮಾಡಿದಾರೆ ಅಂದ್ರೆ ಒಂದು ಆ, ಒಂದೊಂದು ರೀತಿ ಮಾಡಿದ್ದಾರೆ. ಈಗ ಇಪ್ಪತ್ತಾರು ಸಾವಿರ ಐದು ವರ್ಷದ ಒಳಗಿರುವಂತ ಸರ್ವಿಸ್ ಮಾಡೋರಿಗೆ, ಆ ಐದು ವರ್ಷದ ಮೇಲಿರೋರಿಗೆ ಮತ್ತು ಕ್ವಾಲಿಫೈ ಇರೋರಿಗೆ ಮೂವತ್ತು ಸಾವಿರ, ಮೂವತ್ತೆರಡು ಸಾವಿರ, ಈ ರೀತಿ ಬೇರೆ ಬೇರೆ ತರ ಸೆಟ್ ಮಾಡಿದ್ದಾರೆ.
ಸರ್, ಈಗ ಮುಂದಿನ ನಿಮ್ಮ ನಡೆ ಏನು?
ಸರ್, ನಾವೀಗ ಬೆಳಗಾವಿ ಅಧಿವೇಶನ ಏನಾಗೋದಲ್ಲ ಸರ್, ಆ ಅಧಿವೇಶನಕ್ಕೆ ನಾವು ಅಡೆತಡೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ ಹೋರಾಟದ ಮೂಲಕ ನಮ್ಮ ಬೇಡಿಕೆ ಬೇಡಿಕೆಯನ್ನ ಈಡೇರಿಸದೇ ಇದ್ರೆ
ಹೋರಾಟದ ರೂಪುರೇಷೆಗಳೇನು? ಅದೇ ನಿಮ್ಮ ಹೋರಾಟದ ರೂಪುರೇಷೆಗಳು ಬೆಳಗಾವಿಯಲ್ಲಿ ಯಾವ ರೀತಿಯಾಗಿರುತ್ತೆ?
ಸರ್, ನಾವು ಪ್ರತಿ ರಾಜ್ಯದ ಪ್ರತಿ ಜಿಲ್ಲೆಯದ ಎಲ್ಲಾ ನಾವು ಗೆಸ್ಟ್ ಲೆಕ್ಚರ್ಸ್ನ ಈಗ ಆಲ್ರೆಡಿ ಅವರು ಡಿಸ್ಟಿಕ್ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇದೇ ರೀತಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವು ಅವ್ರನ್ನೆಲ್ಲ ನಾವು ಅಧಿವೇಶನದ ಒಂದು ಎರಡು ಮೂರು ದಿವಸದ ಮುಂದೆ ನಾವು ಬೆಳಗಾವಿ ಒಳಗೆ ಎಲ್ಲರೂ ಸೇರ್ಕೊಂಡು ನಾವು ಅಲ್ಲಿಂದ ಸ್ಟ್ರೈಕ್ ಅನ್ನ, ರ್ಯಾಲಿಯನ್ನು ಕೂಡ ನಾವು ಅಧಿವೇಶನ ಎಲ್ಲಿ ನಡೀತದೆ ಅಲ್ಲಿವರೆಗೂ ನಾವು
ಇದರ ರಾಜ್ಯದ ಉಸ್ತುವಾರಿ ಅಂದ್ರೆ ರಾಜ್ಯದ ಇದನ್ನ ಮುಂದಾಳತ್ವವನ್ನು ಯಾರು ವಹಿಸ್ಕೊಳ್ತಾರೆ?
ಈ ರಾಜ್ಯದ ಮುಂದಾಳತ್ವವನ್ನು ನಮ್ಮ ರಾಜ್ಯಾಧ್ಯಕ್ಷರು ಹನುಮಂತಗೌಡ ಕಲ್ಮನಿ ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಕಲ್ಮನಿ ಅವರು. ಈಗಾಗಲೇ ರೂಪುರೇಷೆಗಳು ತಯಾರಾಗಿವೆ.
ಹೌದು,
ಸರ್ಕಾರ ಒಪ್ಕೊಂಡ್ರು ಸರಿ, ಒಪ್ಕೊಳ್ಳದೆ ಇದ್ರೆ
ಹೌದು ಹೌದು ಒಪ್ಕೊಳ್ಳದೆ ಇದ್ರೆ ಅದು ಹೋರಾಟ ಆಗೋದಿಲ್ಲ. ಸಂಘಟನೆಗಳು ಕೂಡ
ಆಯಾ ಸಂಘಟನೆಗಳು ನಿಮಗೆ ಬೆಂಬಲ
ಎಸ್ ಎಫ್ I ಸಂಘಟನೆ ಎಸ್ ಎಫ್ I ಸಂಘಟನೆ ಇದೆ, ಎ ಬಿ ಪಿ ಇದೆ, ಆಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ, ಕನ್ನಡ ರಕ್ಷಣಾ ವೇದಿಕೆ ಇದೆ, ಎಸ್ ಎಫ್ I ಇದೆ. ಇವರೆಲ್ಲರೂ ನಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಆಲ್ರೆಡಿ ನಮಗೆ ತಿಳಿಸಿದ್ದಾರೆ. ನಾವು ಈಗ ಡಿಸ್ಟ್ರಿಕ್ಟ್ ವೈಸ್ ಅವ್ರಿಗೆ ಬೆಂಬಲ ತಗೊಳ್ಳೋ ಬದಲು ನಾವು ಬೆಳಗಾವಿಯಲ್ಲಿ ಅವ್ರ ಬೆಂಬಲ.
ಆ, ಏನು ಬೆಳಗಾವಿ ಅಧಿವೇಶ ಅಧಿವೇಶನದಲ್ಲಿ ಉಗ್ರವಾದಂಥ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಇತ್ತ ಕಡೆ ಗಮನ ಹರಿಸಿ ಇಂಥ ಆ, ಒಂದು ನ್ಯಾಯೋಚಿತವಾದ ಬೇಡಿಕೆಗೆ ನಾವು ತಾವು ಆ, ಅನುಮತಿ ಕೊಟ್ಟು ಅವರನ್ನ ಕಾಯಮಾತಿ ಮಾಡಿಕೊಳ್ಳದೇ ಇದ್ರೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಕೂಡ ಅವರು ನಮಗೆ ತಿಳಿಸಿದ್ದಾರೆ. ತಾವು ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಅವರಿಗೆ ಸೂಕ್ತವಾದಂಥ ನ್ಯಾಯವನ್ನು ಕೊಡಬೇಕಂತ ಹೇಳ್ತಾ, ಕ್ಯಾಮ್ರಾಮನ್ ಕಿರಣ್ ಜೊತೆ ಧರ್ಮೇಂದ್ರ ಟಿ.